Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಉದ್ಯಮಿಗಳ ಜೊತೆ ಡಿನ್ನರ್ ಸಭೆ ನಡೆಸಿರುವಂತಹ DK Shivakumar ನಿನ್ನೆ ರಾತ್ರಿ ಉದ್ಯಮಿಗಳ ಜೊತೆಗೆ ಡಿಕೆ ಡಿನ್ನರ್ ಸಭೆಯನ್ನ ನಡೆಸಿದ್ರು. ಸೊ ಬೆಂಗಳೂರಿನ ಪ್ರಮುಖ ಉದ್ಯಮಿಗಳ ಜೊತೆಗೆ Dinner Meeting, ಇತ್ತೀಚೆಗಷ್ಟೇ ಹಿಂಗೆ ಕ್ಯಾಶುವಲ್ ಒಂದು ಮೀಟಿಂಗ್ ಕೂಡ ಆಗಿತ್ತು. ಹಬ್ಬದ ಸಂದರ್ಭದಲ್ಲಿ ಮೀಟ್ ಆಗಿದ್ರು ಕಿರಣ್ ಮಜುಂದಾರ್, ಮೋಹನ್ ದಾಸ್ ಪೈ ಕೂಡ ಈಗ ಈ ಮೀಟಿಂಗ್ನಲ್ಲಿ, ಅಂದರೆ ಡಿನ್ನರ್ ಮೀಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಬೆಂಗಳೂರಿನ ರಸ್ತೆ, ಟ್ರಾಫಿಕ್, ಕಸದ ಸಮಸ್ಯೆ ಬಗ್ಗೆ ಚರ್ಚೆ, ರಸ್ತೆ ಬಗ್ಗೆ ಅಸಮಾಧಾನ ಹೊರಹಾಕಿದಂಥ ಉದ್ಯಮಿಗಳು ಟ್ವೀಟ್ ಮೂಲಕ ಕಿರಣ್ ಮಜುಂದಾರ್ ಕೂಡ ಓಪನ್ ಆಗಿ ಇದರ ಬಗ್ಗೆ ಮಾತನಾಡಿದರು. ಸೊ ಅದಾದಮೇಲೆ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಹಬ್ಬ ಹಬ್ಬದ ಸಂದರ್ಭದಲ್ಲೂ ಕೂಡ ಮೀಟ್ ಆಗಿದ್ರು ಕಿರಣ್ ಮಜುಂದಾರ್ DK Shivakumar ಅವ್ರನ್ನ. ಆದರೆ ಇದೀಗ ಒಂದು ಡಿನ್ನರ್ ಮೀಟಿಂಗನ್ನು ಕರೆಯಲಾಗಿದೆ, ನಿನ್ನೆ ರಾತ್ರಿ ಕರೆಯಲಾಗಿತ್ತು. ಸೊ ಆ ಸಂದರ್ಭದಲ್ಲಿ ಅವರು ಬೆಂಗಳೂರಿನ ಒಂದಷ್ಟು ಬೇಸಿಕ್ ಸಮಸ್ಯೆಗಳು ಏನೆಲ್ಲ ಕ್ಲಿಯರ್ ಆಗಬೇಕು, ಒಂದು ಮಾಡೆಲ್ ಸಿಟಿಯಾಗಿ ಬೆಂಗಳೂರನ್ನ ಏನು ಪರಿಗಣಿಸ್ತಾರೆ, ಇದೆಲ್ಲವೂ ಕೂಡ ಸರಿ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಗೆ ಅದನ್ನು ಸರಿ ಮಾಡ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸಿ ಒಟ್ಟಾಗಿ ಹೇಗೆ ಒಂದು ಸೊಲ್ಯೂಷನನ್ನು ಕಂಡು ಹಿಡ್ಕೋಬೋದು. ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ, ಬೆಂಗಳೂರಿನ ಗುಂಡಿಗಳು, ಮಳೆ ಬಂದಾಗ ನೀರು ನಿಲ್ಲೋದು ಭಾಳಷ್ಟು ಏರಿಯಾಗಳಲ್ಲಿ ಆ ಸಮಸ್ಯೆ ಇದೆ. ಇದೆಲ್ಲವನ್ನು ಕೂಡ ನಿವಾರಿಸುವಂಥ ನಿಟ್ಟಿನಲ್ಲಿ ಒಂದಷ್ಟು ವಿಚಾರ ವಿನಿಮಯ ಡಿನ್ನರ್ ಸಭೆಯಲ್ಲಿ ಆಗಿರುವಂಥ ನಿರೀಕ್ಷೆ ಇದೆ. ಇದು ಉದ್ಯಮಿಗಳ ಜೊತೆಗೆ DK Shivakumar ಅವರ ಡಿನ್ನರ್ ಸಭೆ. ಒಂದು ಕಡೆ ಬೆಂಗಳೂರು ನಡಿಗೆ ಕಾರ್ಯಕ್ರಮ, ಇನ್ನೊಂದು ಕಡೆ ಉದ್ಯಮಿಗಳ ಜೊತೆಗೆ ಮಾತಾಡ್ತಿದ್ದಾರೆ.